ಇಲ್ಲಿ ನೋಡಿ, ನಾನು ಒಂದು ಬಟ್ಲಾಗಷ್ಟ ಬಾರ್ಲಿಯನ್ನು ತೊಗೊಂಡೀನಿ ರೀ. Barley ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋಂಥದ್ದು ರೀ. ಅದರಲ್ಲೇ ಒಂದು ಬಟ್ಲಾಗಷ್ಟ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ನೀವು ಸಿಪ್ಪೆ ಇರೋ ಹೆಸರು ಬೇಳೆನಾದ್ರೂ ತೊಗೋಬೋದು. ಈಗ Barley ಮತ್ತು ಹೆಸರು ಬೇಳೆನ ತೊಳೆದ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿರಿ, ಇದರಲ್ಲೇ ಇವತ್ತೇನು ಮಾಡ್ತಾಯಿದ್ದೀನಿ, ಇಡ್ಲಿ, ದೋಸೆ, ಪಡ್ಡು, ಉತ್ತಪ್ಪ ಎಲ್ಲ ಥರದ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈಗ ತೊಳ್ಕೊಂಡಿದ್ದೀನಿ, ನೀರನ್ನು ತೆಗೆದ್ಬಿಟ್ಟು ಬೇರೆ ನೀರನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಒಂದು ಸ್ಪೂನ್ ಆಗಷ್ಟೇ ಮೆಂತ್ಯನ ಹಾಕ್ತಾಯಿದ್ದೀನಿ. ನೋಡಿ, ಮುಚ್ಚಿ ಒಂದು 6 ಅವರ ನೆನೆಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, 6 ಗಂಟೆ ಆದಮೇಲೆ Barley ಬೇಳೆ ಎಲ್ಲ ಚೆನ್ನಾಗಿ ನೆಂದದ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೀವು ಬೆಳಗ್ಗೆ ನೆನೆಹಾಕಿ ಸಾಯಂಕಾಲನೂ ರುಬ್ಬಿಟ್ಟು ಮರುದಿನ ಬೆಳಗ್ಗೆ ನೀವೇನು ಮಾಡ್ಬೋದು, ಬ್ರೇಕ್ಫಾಸ್ಟಿಗೆ ಇದನ್ನು ಮಾಡ್ಕೋಬೋದು ನೋಡಿರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೊಳೋಣ್ರಿ. ನೋಡಿ, Barley ತುಂಬಾ ಫೈಬರ್ ಇರುವಂಥದ್ದು ರೀ. ನೋಡಿ, ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ಈಗ ಇದನ್ನು ನೋಡಿ ಅದೇ ಕಡಾಯಿಗೆ ಹಾಕೋತೀನಿ ರೀ. ಇನ್ನೊಂದು ಸ್ವಲ್ಪದ ಅದನ್ನು ರುಬ್ಬಿಬಿಟ್ಟು ಇದೇ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇವತ್ತು ಮೊಸರು, ಸೋಡಾ, ಏನು ಸಕ್ಕರೆ ಏನನ್ನು ಬಳಸ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಸಾಯಂಕಾಲ ರುಬ್ಬಿದ್ದೀನಿ, ಬೆಳಗ್ಗೆ ಇದನ್ನು ನಾನು ನಿಮಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು, ಇಲ್ಲ ನಾನೇನು ಸೋಡಾ ಏನನ್ನು ಹಾಕಲ್ರಿ, ಬರೀ ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಹಾಕೋತೀನಿ ನೋಡಿರಿ. ನೋಡಿ, ಇದು ಒಂದೇ ಹಿಟ್ಟಿನಿಂದ ಎಲ್ಲ ಥರದ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಇಷ್ಟನೋ, ನಿಮಗೆ ಯಾವ್ದು ಇಷ್ಟ ನೀವು ಅದನ್ನು ಮಾಡ್ಕೋಬೋದು. ನೋಡಿ, ಹಿಟ್ಟು ರೆಡಿ ಆಗಿದೆ. ನಾನು ಫಸ್ಟ್ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ರೀ. ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕಿಟ್ಟೀನಿ, ತವೆಯನ್ನು ಚೆನ್ನಾಗಿ ಕಾಯ್ದದ್ರಿ. ಫಸ್ಟ್ ನಾನು ಕ್ರಿಸ್ಪಿ ದೋಸೆಯನ್ನು ಹಾಕ್ತೀನಿ ನೋಡಿರಿ. ನಾನಿಲ್ಲಿ ಕಬ್ಬಣ ತವೆಯನ್ನೇ ತೊಗೊಂಡಿನಿ, ನಾನೇನಿಲ್ಲಿ ಯಾವುದೇ ರೀತಿ ನಾನ್ ಸ್ಟಿಕ್ ಪಾತ್ರೆಗಳನ್ನ ಬಳಸ್ತಾ ಇಲ್ಲ. ನೋಡಿ, ಫಸ್ಟ್ ಕ್ರಿಸ್ಪಿ ದೋಸೆಯನ್ನು ಹಾಕೊಂಡು, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ, ಒಬ್ರಿಗೆ ಕ್ರಿಸ್ಪಿ, ಸಾಫ್ಟು ಎಲ್ಲ ಥರ ಮಾಡಿ ತೋರಿಸ್ತೀನಿ. ನಿಮಗೆ ಯಾವುದು ಇಷ್ಟನೋ ಅದನ್ನು ಮಾಡ್ಕೊರಿ ನೀವು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕೋಬೋದು. ನೋಡಿ, ಇಲ್ಲಿ ಸಕ್ಕರೆ ಹಾಕ್ತೇನೆ, ದೋಸೆ ಕಲರ್ ನೋಡ್ರಿ ತುಂಬಾ ಚೆನ್ನಾಗಿ ಬಂದ. ನೋಡಿ, ತವೆಯಿಂದ ನೋಡಿ ಎಷ್ಟು ಚೆನ್ನಾಗಿದೆ ದೋಸೆ. ನೋಡಿ, ದೋಸೆ ಕಲರ್ನು ಚೆನ್ನಾಗಿ ಬಂದದ. ಇನ್ನು ಸಾಫ್ಟ್ ದೋಸೆನ ಹಾಕಿ ತೋರಿಸ್ತೀನಿ ರೀ ನಾನು. ನೀವು ಈ ರೀತಿ ಮಕ್ಕಳಿಗೆ ಹೆಲ್ದಿಯಾಗಿ ಮಾಡಿ ಬಾಕ್ಸಿಗೂ ಹಾಕ್ಕೊಡ್ಬೋದು. ಇದೊಂದು ಪ್ರೋಟೀನ್ ರಿಚ್ Breakfast ಅಥವಾ ಪ್ರೋಟೀನ್ ರಿಚ್ ದೋಸೆ ಅಂತಲೂ ಕರಿಬೋದು ನೋಡಿರಿ. ನೋಡಿ, ಎರಡೂ ಕಡೆ ನಾನು ಇದನ್ನು ಬೇಯಿಸ್ಬಿಟ್ಟು ತೋರಿಸಿದ್ದೀನಿ. ನಾನು ಇಲ್ಲಿ ಸಾಫ್ಟ್ ದೋಸೆಯನ್ನು ಹಾಕಿದ್ದೀನಿ ರೀ ನಾನು ನಿಮಗೆ. ನೋಡಿ, ಇದನ್ನು ಇನ್ನೂ ಹೆಲ್ದಿ ಮಾಡೋಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಒಂದು ಉತ್ತಪ್ಪನನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲ ನೀವು ಬೇರೆ ಯಾವುದೇ ರೀತಿ ಪನ್ನೀರನ್ನು ಏನು ಮಾಡ್ಬೋದು, ಹಾಕೋಬೋದು. ನಾನಿಲ್ಲಿ ಈರುಳ್ಳಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಕಿದ್ದೀನಿ. ಸಣ್ಣ ಮಕ್ಳಿಗೆ ಮಾಡ್ತಾಯಿದ್ರಂದ್ರೆ ನೀವೇನು ಮಾಡಿರಿ, ಮೆಣಸಿನ್ಕಾಯಿನ ಏನು ಮಾಡಿರಿ, ಸ್ಕಿಪ್ ಮಾಡಿರಿ.
ನೋಡಿ, ಇನ್ನೂ ಹೆಲ್ದಿ ಮಾಡೋಕೆ ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ಆ ವೆಜಿಟೇಬಲ್ಸನ್ನು ಹಾಕಿರಿ. ನೋಡಿ, ಎರಡು ಸೈಡ ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಸಕ್ಕರೆ ಹಾಕ್ತೇನೆ ದೋಸೆ ಕಲರ್ ಎಷ್ಟು ಚೆನ್ನಾಗಿ ಬಂದದ ನೋಡಿರಿ. ನೋಡಿ, ಈಗ ಇದು ಬೇಯ್ದದ್ರಿ. ಇದಕ್ಕೆ ನೋಡಿ ನಾನೇನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಶೇಂಗಾ ಚಟ್ನಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ಮಾಡಿಕೊಟ್ರಂತೂ ಯಾವುದೇ ರೀತಿ ಚಟ್ನಿ ಸಾಂಬಾರು ಏನೂ ಬೇಡ, ಹಾಗೇ ತಿನ್ಬೋದು. ಅಥವಾ ಇದನ್ನು ಈ ರೀತಿ ಮಾಡಿ ಮಕ್ಕಳಿಗೆ ಬಾಕ್ಸ್ನಲ್ಲಿ ಕೂಡ ಹಾಕಿ ಕೊಡ್ಬೋದು ನೋಡಿರಿ. ನೋಡಿರಿ, ನಾನು ಫಡ್ಡಿನ ಮಣಿಯನ್ನು ಆಲ್ರೆಡಿ ಕೈಲಕ್ಕಿಟ್ಟಿದ್ದೆ ಮತ್ತು ಅದಕ್ಕೊಂಚೂರು ಎಣ್ಣೆನೂ ಹಾಕ್ಕೊಂಡೇನಿ ರೀ. ಇಲ್ಲಿನೂ ನೋಡಿರಿ, ನಾನು ಯಾವುದೇ ರೀತಿ ನಾನ್ ಸ್ಟಿಕ್ ಫಡ್ಡಿನ ಮಣಿಯನ್ನು ಯೂಸ್ ಮಾಡ್ತಾಯಿಲ್ಲ. ನೋಡಿ, ಫಡ್ಡನ್ನು ನೋಡಿರಿ, ನಾನು ನಿಮಗೆ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಲರ್, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು. ಮತ್ತು ನೋಡಿರಿ, ನಾನು ಇಲ್ಲಿ ಯಾವುದೇ ರೀತಿ ಸೋಡಾನೂ ಹಾಕಿಲ್ಲ. ನೋಡಿ, ಒಂದು ಸೈಡ್ ಬೇದವ್ರಿ, ಚೆನ್ನಾಗಿ ತಿರುಗಿಬಿಟ್ಟು ತೊಗೊಳೋಣ್ರಿ. ನೋಡಿ, ನಿಮಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೊರಿ ನೀವು. ದೋಸೆ ನಾ ಇನ್ನೂ ಇಡ್ಲಿನೂ ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿರಿ, ಫಡ್ಡಿನ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಎರಡು ಸೈಡ್ ಬೇದವ್ರಿ. ಈಗ ತೆಗೆದ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಫಡ್ಡಿನ ಕಲರ್ನು ತುಂಬಾ ಚೆನ್ನಾಗಿ. ಆಮೇಲೆ ನಾನು ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ಇಡ್ಲಿ ಪ್ಲೇಟಿಗೆ ನಾನು ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯ್ಲಿಕ್ಕೆ ಇಟ್ಟೀನಿ ರೀ. ನಾನೀಗ ಇಡ್ಲಿಯನ್ನು ಹಾಕಿಬಿಟ್ಟು ತೋರಿಸ್ತೀನಿ. ಇಲ್ಲಿ ನಾನು ಸೋಡಾ ಹಾಕಿಲ್ಲ. ನೀವು ಇಲ್ಲಿ ನಿಮಗೆ ಇಷ್ಟ ಅಂದ್ರೆ ನೀವು ಸೋಡಾನ ಒಂದು ಸ್ವಲ್ಪ ಚಿಟಿಕೆ ಸೋಡಾನೂ ಹಾಕೋಬೋದು, ನಡೀತದೆ ರೀ. ನೋಡಿ, ಈಗ ಇಡ್ಲಿಯನ್ನು ಸ್ಟೀಮ್ ಮಾಡೋಕೆ ಇಡೋಣ ರೀ. ನೋಡಿರಿ, ಈಗ ಇಡ್ಲಿ ಸ್ಟೀಮ್ ಆಗಿದ್ರೆ ಈಗ ತೆಗೆದ್ಬಿಟ್ಟು ಆರಿದ್ಮೇಲೆ ನಿಮಗೆ ತೆಗೆದ್ಬಿಟ್ಟನ್ನು ತೋರಿಸ್ತೀನಿ. ನೋಡಿ, ಈಗ ನಾನು ಚಟ್ನಿ ಏನು ಮಾಡ್ಕೊಂಡಿದ್ದೀನಿ ನೋಡಿ. ಸಾಫ್ಟ್ ದೋಸೆ, ಉತ್ತಪ್ಪ, ಕ್ರಿಸ್ಪಿ ದೋಸೆ, ಪಡ್ಡು, ಇಡ್ಲಿ ಎಲ್ಲವನ್ನೂ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಇಷ್ಟನ ನೀವು ಆ ರೀತಿ ಕಡಿಮೆ ಎಣ್ಣೆ ಬಳಸಿನೂ ಮಾಡ್ಕೋಬೋದು. ಈ ಕ್ರಿಸ್ಪಿ ದೋಸೆ ನೋಡಿರಿ, ನೀವು ಸೌಂಡದಿಂದನೇ ಗೊತ್ತಾಗ್ತದೆ ನೋಡಿ, ಯಾವುದೇ ರೀತಿ ರವೆ ಇಲ್ಲ, ಏನನ್ನು ಬಳಸ್ತೇನೆ, ಎಷ್ಟು ಚೆನ್ನಾಗಿ ಕ್ರಿಸ್ಪಿ ದೋಸೆ ನೋಡಿರಿ. ಅಕ್ಕಿ ದೋಸೆ ಅಂತೂ ಮಾಡ್ಕೊಂಡಿರ್ತೀರಿ ನೀವು. ಅಕ್ಕಿ ದೋಸೆಕ್ಕಿಂತ ಈ ರೀತಿ ಬಾರ್ಲಿ ಹೆಸರು ಬೇಳೆನ ಹಾಕಿ ಮಾಡಿರಿ, ಅಕ್ಕಿ ದೋಸೆ ಮಾಡೋದನ್ನೇ ಬಿಡ್ತೀರಿ. ತುಂಬಾ ಟೇಸ್ಟಿಯಾಗಿರ್ತಾವೆ ಮತ್ತು ತುಂಬ ಹೆಲ್ದಿ ಅಂತಲೂ ಹೇಳ್ಬೋದು ಇದನ್ನು. ಅಕ್ಕಿ ದೋಸೆಗಿಂತನೂ ಹೆಲ್ದಿಯಾಗಿರುವಂಥ ರೆಸಿಪಿ ಇದು. ನೋಡಿ, ಇಡ್ಲಿನೂ ತೆಗೆದ್ಬಿಟ್ಟು ತೋರಿಸ್ತೀನಿ. ನೋಡಿರಿ, ನಾನು ಸೋಡಾನು ಹಾಕಿಲ್ಲ ಅಂತ ಹೇಳಿ ಸ್ವಲ್ಪ ಇದು ಗಟ್ಟಿ ಅನ್ಸಾಕತ್ತವ್ರಿ. ಇಲ್ಲ ಅಂದ್ರೆ ನೀವು ಸ್ವಲ್ಪ ಚಿಟಿಕೆ ಸೋಡಾ ಹಾಕಿದ್ರೆ ಇನ್ನೂ ಸಾಫ್ಟ್ ಬರ್ಬೋದು ರೀ.
ನೋಡಿರಿ, ನಾನು ಇಡ್ಲಿಯನ್ನು ಮಾಡಿ ತೋರಿಸಿದ್ದೀನಿ ನಿಮಗೆ. ನೀವು ಈ ರೀತಿ ಮಾಡಿಕೊಂಡು ಕಾಯಿ ಚಟ್ನಿ, ಈರುಳ್ಳಿ ಟಮಾಟೊ ಚಟ್ನಿ, ಯಾವುದೇ ರೀತಿ ಶೇಂಗಾ ಚಟ್ನಿಯನ್ನು ಮಾಡಿಕೊಂಡ್ರೆ ಏನಾಗ್ತದೆ, Breakfast ರೆಡಿಯಾಗಿರ್ತಾರೆ. ಅಥವಾ ನೀವು ಅಕ್ಕಿಯನ್ನು ಬಿಟ್ಟು ಯಾವ್ಯಾವ ರೀತಿ ಅಕ್ಕಿ ರವೆಯನ್ನು ಬಿಟ್ಟು ಯಾವ್ಯಾವ ರೀತಿ ದೋಸೆಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದೇ ಹಿಟ್ಟಿನಿಂದ ಇಡ್ಲಿ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಹಂಗಿತ್ತಂದ್ರೆ ನೀವು ಅನ್ಬೋದು ಈ ಇಡ್ಲಿ ದೋಸೆ ಒಳಗೆ ಏನು ಸ್ಪೆಷಲ್ ಅದ ಅಂತ ಹೇಳಿ. ನಾನಿವತ್ತು ಅಕ್ಕಿ ಹಿಟ್ಟು, ಇಡ್ಲಿ ರವೆ ಅಥವಾ ನಾರ್ಮಲ್ ಉಪ್ಪಿಟ್ಟು ರವೆ ಯಾವುದನ್ನು ಬಳಸ್ತೇನೆ, ಮೊಸರು ಈನೋನ್ನು ಬಳಸ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನೊಂದು ಪ್ರೋಟೀನ್ ರಿಚ್ Breakfast ಅಂತಲೂ ಕರಿಬೋದು. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ. ಯಾವ ಬಟ್ಲೆ ಹೆಸರು ಬೇಳೆಯನ್ನು ತೊಗೊಂಡಿದ್ದೀನಿ ಅದರಲ್ಲೇ ಒಂದು ಬಟ್ಲಾಗಷ್ಟ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ದೊಡ್ಡ ಸ್ಪೂನ್ದಿಂದನೇ ಒಂದು ಸ್ಪೂನ್ ಆಗಷ್ಟ ಸಬ್ಬಕ್ಕಿ ಅಥವಾ ಸಾಬುದಾನಿಯನ್ನು ಹಾಕ್ತೀನಿ ರೀ. ಈಗ ಈ ಬೇಳೆ ಸಾಬುದಾನಿಯನ್ನು ತೊಳೆದು ಬಿಟ್ಟು ತಗೋತೇನೆ ನೋಡ್ರಿ. ನೋಡಿ ನೋಡಿ ಈ ಬೇಳೆ ತೊಳೆದಿರುವ ನೀರನ್ನು ಗಿಡಗಳಿಗೆ ಹಾಕ್ರಿ. ನೋಡಿ, ನೀರನ್ನು ತೆಗೆದು ಬಿಟ್ಟಿದ್ದೀನಿ. ಈಗ ಇದನ್ನು ನೀರನ್ನು ಹಾಕ್ತೀನಿ ರೀ. ಬೇಳೆಯ ನೆನೆಸ್ಬಿಟ್ಟು ತಗೋತೀನಿ ನಾನೀಗ. ನೋಡಿ, ಇದೊಂದು 2 ತಾಸು ಇವೆರಡು ಬೇಳೆ ಸಬ್ಬಕ್ಕಿ ನೆನಿಲಿ ರೀ. ನೋಡ್ರಿ, 2 ತಾಸು ಆಗ್ಯದ ರೀ. ನೋಡಿ, ನಾನು ಒಂದು 5 ಗಂಟೆಗೆ ಅದು ಹಾಕಿದ್ದೆ, 7 ಗಂಟೆಗೆ ಅದು ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದನ್ನು ಸಾಯಂಕಾಲನೇ ರುಬ್ಬಿ ಇಡ್ತಾ ಇದ್ದೀನಿ. ನಾನು ಇದನ್ನು ಬೆಳಗ್ಗೆ ಮಾಡಿ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಈ ಸಣ್ಣ ರವೆ ಇರ್ತದಲ್ಲ ಆ ರೀತಿಯೇ ಇದನ್ನು ರುಬ್ಬಿಬಿಟ್ಟು ತೊಗೋಬೇಕ್ರಿ. ತುಂಬ ಫೈನ್ ಪೇಸ್ಟ್ ಥರ ಬೇಡ, ಸ್ವಲ್ಪ ರವೆ ಥರ ಇರಲಿ ರೀ. ನೋಡಿ, ಅದನ್ನು ನೀವೇನ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೊರಿ. ಅಷ್ಟೆಲ್ಲ ನೀವು ರವೆ ಥರನೇ ಇರ್ಬೇಕು ನೋಡಿರಿ. ಈಗ ಇದನ್ನು ಗ್ರೈಂಡ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಈಗ ಇದನ್ನು ಬೇರೆ ಪಾತ್ರೆಗೆ, ಸಾರಿ, ಇದನ್ನು ಬೇರೆ ಪಾತ್ರೆಗೆ ಹಾಕೋತಾ ಇದ್ದೀನಿ ರೀ. ಆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಒಂದು 3-4 ಸ್ಪೂನ್ ಆಗಷ್ಟು ನೀರನ್ನು ಹಾಕ್ಬಿಟ್ಟು ಹಾಕ್ತೀನಿ ರೀ ನಾನು ಇದನ್ನು. ನೋಡಿ, ಈಗ ಆ ನೀರನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಹಿಟ್ಟು ಒಮ್ಮೆಲೆ ತುಂಬ ತೆಳುವನ್ನ ಮಾಡ್ಕೋಬೇಡ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೀನಿ ರೀ. ಇದಕ್ಕೆ ಉಪ್ಪು ಅದು ಏನೂ ಸೇರಿಸಲ್ಲ. ನಾನು ಇದನ್ನು ನಿಮಗೆ ಬೆಳಗ್ಗೆ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿರಿ, ಒಂದು 8ರಿಂದ 10 ಅವರ್ ಏನಾಗಬೇಕು ರೀ, ಇದು ಫರ್ಮೆಂಟೇಷನ್ ಆಗಬೇಕು. ನೋಡಿರಿ, ನಾನು ಬೆಳಗ್ಗೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚಿಟಿಕಿನೇ ಸೋಡಾ ಹಾಕ್ತಾ ಇದ್ದೀನಿ ರೀ. ನೀವು ಚಿಟಿಕೆ ಸೋಡಾ ಬೇಡ ಅಂದ್ರೆ ಸ್ಕಿಪ್ನು ಮಾಡ್ಬೋದು. ಒಂದು ಚಿಟಿಕೆ ಹಾಕೋದ್ರಿಂದ ಅದು ಏನಾಗ್ತದೆ ರೀ, ಚೆನ್ನಾಗಿ ಉಮ್ಗೊಯ್ದು ಬರ್ತದೆ ರೀ ಅದು. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ನಿಮಗೆ ಫಸ್ಟ್ ಇಲ್ಲಿ ಇಡ್ಲಿಯನ್ನು ಹಾಕಿಬಿಟ್ಟು ತೋರಿಸ್ತೀನಿ ನೋಡಿರಿ. ಇಡ್ಲಿ ಪ್ಲೇಟಿಗೆ ಆಲ್ರೆಡಿ ಎಣ್ಣೆಯನ್ನು ಹಚ್ಕೊಂಡಿದ್ದೀನಿ. ಪಾತ್ರೆಯಲ್ಲಿ ನೀರು ಹಾಕಿ ಕೈಲಕ್ಕೂ ಇಟ್ಟೇನಿ ರೀ. ಈಗ ಫಸ್ಟ್ ಇಡ್ಲಿ ಹಾಕೊಂಡ್ರಿ. ನೋಡಿ, ಇಡ್ಲಿ ರವೆ ಇಲ್ಲ, ಅಕ್ಕಿ ಇಲ್ಲ, ಅಕ್ಕಿ ಹಿಟ್ಟು ಇಲ್ಲ, ಯಾವುದನ್ನು ಬಳಸ್ತೇನೆ ನೋಡಿರಿ.
ತುಂಬ ಚೆನ್ನಾಗಿ ಆ ಅಕ್ಕಿ ಇಡ್ಲಿಗಿಂತನೂ ಇಡ್ಲಿ ಚೆನ್ನಾಗಿ ಬರ್ತಾವ್ರಿ. ನೋಡಿ, ಈಗ ಇದನ್ನ ಏನು ಮಾಡೋಣ್ರಿ, ಸ್ಟೀಮ್ ಮಾಡಿಬಿಟ್ಟು ತೊಗೊಳ್ರಿ. ಒಂದು ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಒಂದು 5 ನಿಮಿಷ ಸ್ಟೀಮ್ ಮಾಡ್ತೀನಿ ರೀ. ಈ ಸ್ಟೀಮಾಗಿ ಇಡ್ಲಿ ರೆಡಿ ಆಗೋ ತನಕ ಏನು ಮಾಡ್ತೀನಿ ನಾನು ನಿಮ್ಗೊಂದು ದೋಸೆನೂ ಆಗಿ, ಕೆಲವ್ರಿಗೆ ಇಡ್ಲಿ ಸೇರಲ್ಲ, ನೀವು ಈ ದೋಸೆನೂ ಮಾಡ್ಕೋಬೋದು ರೀ. ಅದು ಇದು ಸಾಫ್ಟ್ ದೋಸೆ ಬರ್ತದೆ, ಇದು ಕ್ರಿಸ್ಪಿ ದೋಸೆ ಬರಲ್ಲ. ನೋಡಿರಿ, ಇಲ್ಲಿ ನಾನು ನಾನ್ ಸ್ಟಿಕ್ ತವೆಯಲ್ಲಿ ಏನು ಮಾಡ್ಕೊಂಡಿಲ್ಲ, ಕಬ್ಬಿಣ ತವೆಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಕಬ್ಬಿಣ ತವೆಯಲ್ಲೇ ತುಂಬ ಸುಲಭವಾಗಿಯೇ ನೀವಿಲ್ಲಿ ದೋಸೆನೂ ಹಾಕೋಬೋದು. ನೋಡಿ, ನೀವು ಬಿಸಿ ಬಿಸಿ ತಿಂದರೆ ಸ್ವಲ್ಪ ಗರಿ ಗರಿ ಆಗಿರ್ತಾವೆ ರೀ, ಬಟ್ ಆರದ ಮೇಲೆ ಏನಾಗ್ತವೆ, ಇವು ಸಾಫ್ಟ್ ಆಗ್ತವೆ. ಅಥವಾ ಚಿಕ್ಕ ಚಿಕ್ಕ ಸೆಟ್ ದೋಸೆ ಥರನೂ ಹಾಕೋಬೋದು ನೋಡ್ರಿ. ನೋಡಿ, ಈಗ ಇಡ್ಲಿ ಸ್ಟೀಮ್ ಆಗಿರ್ತಾವ್ರಿ. ಈಗ ನಾನು ನೋಡಿ ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದಾರೆ. ಈಗ ಗ್ಯಾಸನ್ನು ಆಫ್ ಮಾಡಿದ್ದೀನಿ, ಇಡ್ಲಿನೂ ಸ್ಟೀಮ್ ಆಗ್ಯಾವ ನೋಡ್ರಿ. ಈಗ ಒಂದು ಸ್ವಲ್ಪ ಆರ್ಲಿ ರೀ, ನಾನು ಇದನ್ನು ತೆಗೆದ್ಬಿಟ್ಟನು ತೋರಿಸ್ತೀನಿ ನೋಡ್ರಿ. ಇದನ್ನು ಇಡ್ಲಿ ರವೆ ಹಾಕಿನೇ ಇಡ್ಲಿ ಮಾಡೋದೇನೋ ಅನ್ಸಕತ್ತದ ನೋಡ್ರಿ, ಅಷ್ಟು ಚೆನ್ನಾಗಿ ಬಂದಾವ ಇಡ್ಲಿ. ನಾನು ನಿಮಗೆ ತೆಗೆದ್ಬಿಟ್ಟೆ ಅದಕ್ಕೆ ನಾನು ಹೇಳ್ತೀನಿ, ಫೈನ್ ಪೇಸ್ಟ್ ಥರ ಬೇಡ, ಒಂದು ಸ್ವಲ್ಪ ಸಣ್ಣ ರವೆ ಥರ ನೀವೇನು ಮಾಡಿರಿ ಇದನ್ನು ರುಬ್ಬಿಬಿಟ್ಟು ತಗೋರಿ. ನೋಡಿ, ಎಷ್ಟು ಸಾಫ್ಟಾಗಿ ಇಡ್ಲಿ ಇದೆ. ನಾನು ಚಿಟಿಕೆ ಸೋಡಾ ಹಾಕಿದ್ದೀನಿ. ನಿಮಗೆ ಸೋಡಾ ಬೇಡ ಅಂದ್ರೆ ನೀವು ಇದನ್ನು ಸೋಡಾನು ಸ್ಕಿಪ್ ಮಾಡ್ಬೋದು ನೋಡ್ರಿ. ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ಎಲ್ಲ ಇಡ್ಲಿನೂ ತಕ್ಕೋತೀನಿ ನೋಡ್ರಿ ನಾನು. ನೋಡಿ, ಆ ಇಡ್ಲಿ ರವೆ ಅಥವಾ ಅಕ್ಕಿ ಬಳಸಿ ಮಾಡಿರುವ ಇಡ್ಲಿಗಿಂತನೂ ಟೇಸ್ಟ್ ತುಂಬಾ ಚೆನ್ನಾಗದ್ರಿ ಮತ್ತು ತುಂಬ ಪ್ರೋಟೀನ್ ರಿಚ್ Breakfast ಅಂತಲೂ ಕರಿಬೋದು. ಈ ರೀತಿ ಹೆಲ್ದಿಯಾಗಿ ಮಾಡಿ ನೀವು ಮಕ್ಕಳಿಗೆ ಬಾಕ್ಸಿಗಾದರೂ ಹಾಕ್ಕೊಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದವ್ರಿ. ನಾನೀಗ ಇದನ್ನು ಪ್ಲೇಟಿಗೆ ಹಾಕೋತೇನೆ ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದ ನೋಡ್ರಿ. ನಾನು ಅದಕ್ಕೇನೆ ಹೇಳ್ತೀನಿ, ಸಣ್ಣ ರವೆ ಥರ ರುಬ್ಕೊರಿ ನೀವು ಇದನ್ನು. ಇಡ್ಲಿ ಸ್ಟ್ರಕ್ಚರು ನೋಡ್ರಿ ಎಷ್ಟು ಚೆನ್ನಾಗಿ ಬಂದದ. ನಾನು ಇವತ್ತು ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ ನೋಡಿ. ನಾನು ನಿಮಗೆ ಸಮೀಪದಿಂದ ನಾನು ದೋಸೆನ ಒಂದೊಂದು ಹಾಕ್ಕೊಂಡಿದ್ದೀನಲ್ಲ, ಅದು ದೋಸೆನ ತೊಗೋತೀನಿ. ಕೆಲವರಿಗೆ ಇಡ್ಲಿ ಇಷ್ಟ, ದೋಸೆ ಇಷ್ಟ, ಸಾರಿ ದೋಸೆ ಇಷ್ಟ. ನಿಮಗೆ ಯಾವ್ದು ಇಷ್ಟ ನೀವು ಅದನ್ನು ಮಾಡ್ಕೊರಿ. ನೋಡಿ ಸಮೀಪದಿಂದನೂ ತೋರಿಸ್ತಾ ಇದ್ದೀನಿ. ದೋಸೆ ಕಲರ್ನು ತುಂಬಾ ಚೆನ್ನಾಗಿ ಬಂದದ. ಆದರೆ ಇದು ಸಾಫ್ಟ್ ದೋಸೆ ಬರ್ತಾವ್ರಿ. ಇಡ್ಲಿಯನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡ್ರಿ. ನೋಡಿ ಎಷ್ಟು ಚೆನ್ನಾಗಿ ತುಂಬ ಸಾಫ್ಟ್ ಆಗಿರುವಂಥ ಇಡ್ಲಿ ರೆಡಿ ಆಗ್ಯಾವ ನೋಡ್ರಿ. ನೋಡಿ ಈ ಇಡ್ಲಿ ರೆಸಿಪಿ ಅಂತಲೂ ನೀವು ಈ ಇಡ್ಲಿ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ತುಂಬ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ಇಡ್ಲಿ ರೀ. ನೋಡಿ ಇವತ್ತು ಯಾವುದನ್ನು ಬಳಸ್ತೇನೆ, ಚೆನ್ನಾಗಿ ಪ್ರೋಟೀನ್ ಇಡ್ಲಿಯನ್ನು ಮಾಡಿ ತೋರಿಸ್ತಿದ್ದೀನಿ. ಸಾಂಬಾರು ಜೊತೆನೂ ತಿನ್ಬೋದು, ಕಾಯಿ ಚಟ್ನಿ ಜೊತೆ, ಈರುಳ್ಳಿ ಟೊಮೆಟೊ ಜೊತೆ, ನೀವು ಯಾವುದ್ರ ಜೊತೆ ಆದ್ರೂ ಸರ್ವ್ ಮಾಡ್ಬೋದು. ಈ ಇಡ್ಲಿ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.